ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿರುವ ಮತ್ತು ಅಭ್ಯಾಸದ ಕೊನೆಯ ಪ್ರಶ್ನೋತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 2, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಶುದ್ಧವೇ ಈ ಘಟಕದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಯನ್ನು ಚರ್ಚೆ ಮಾಡೋಣ. ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ವಸ್ತು ಎಂದರೇನು? ವಸ್ತು ಅಂದ್ರೆ ದ್ರವ್ಯದ ಶುದ್ಧ ರೂಪವನ್ನು ವಸ್ತು ಅಂತ ಕರೆಯಲಾಗ್ತದ. ಎರಡನೇ ಪ್ರಶ್ನೆ, ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಿರ್ತಕ್ಕಂಥ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಸಮರೂಪ ಮಿಶ್ರಣ ಮತ್ತು ಅಸಮರೂಪ ಮಿಶ್ರಣಕ್ಕಿರ್ತಕ್ಕಂಥ ವ್ಯತ್ಯಾಸ. ಮೊದಲನೇದು, ಮಿಶ್ರಣದ ಘಟಕವನ್ನು ಬರಿಗಣ್ಣಿಂದ ಗುರುತಿಸಲು ಸಾಧ್ಯವಿಲ್ಲ. ಅಸಮರೂಪ ಮಿಶ್ರಣದಲ್ಲಿ ಮಿಶ್ರಣದ ಘಟಕವನ್ನು ಬರಿಗಣ್ಣಿಂದ ಗುರುತಿಸಲು ಸಾಧ್ಯ ಆಗ್ತದೆ. ಇನ್ನು ಎರಡನೇ ವ್ಯತ್ಯಾಸ, ಸಮರೂಪ ಮಿಶ್ರಣದಲ್ಲಿ ಇರ್ತಕ್ಕಂಥ ಘಟಕಗಳು ಏಕರೂಪವಾಗಿ ಹರಡಿಕೊಂಡಿರ್ತಾವು. ಅದರ ಅಸಮರೂಪ ಮಿಶ್ರಣದಲ್ಲಿರ್ತಕ್ಕಂಥ ಘಟಕಗಳು ಅಸಮರೂಪವಾಗಿ ಹರಡಿಕೊಂಡಿರ್ತಾವು. ಇನ್ನು ಸಮರೂಪ ಮಿಶ್ರಣಕ್ಕೆ ಉದಾಹರಣೆ ಉಪ್ಪಿನ ದ್ರಾವಣವನ್ನು ಕೊಡಬಹುದು. ಇನ್ನು ಅಸಮರೂಪ ಮಿಶ್ರಣಕ್ಕೆ ಮಣ್ಣು ಮಿಶ್ರಿತ ನೀರನ್ನು ಕೊಡ್ಬೋದು, ಅಂದ್ರೆ ಮಡ್ಡಿ ಮಿಶ್ರಣವನ್ನು ಕೊಡಬಹುದು. ಇನ್ನು ಮೂರನೇ ಪ್ರಶ್ನೆ, ಕಲೀಲ, ದ್ರಾವಣ, ನಿಲಂಬಿತ ಮಿಶ್ರಣ ಈ ಮೂರಕ್ಕಿರ್ತಕ್ಕಂಥ ವ್ಯತ್ಯಾಸಗಳೇನು? ಕಲೀಲ ಇದೊಂದು ಅಸಮರೂಪ ಮಿಶ್ರಣ, ದ್ರಾವಣ ಇದು ಸಮರೂಪ ಮಿಶ್ರಣ, ನಿಲಂಬಿತ ಮಿಶ್ರಣ ಇದೊಂದು ಅಸಮರೂಪ ಮಿಶ್ರಣ. ಕಲೀಲ ಮಿಶ್ರಣದ ಘಟಕವನ್ನು ಬರಿಗಣ್ಣಿಂದಲೂ ಗುರುತಿಸಲು ಸಾಧ್ಯವಿಲ್ಲ. ದ್ರಾವಣದಲ್ಲಿರ್ತಕ್ಕಂಥ ಮಿಶ್ರಣದ ಘಟಕವನ್ನು ಬರಿಗಣ್ಣಿಂದ ಗುರುತಿಸಲು ಸಾಧ್ಯವಿಲ್ಲ. ನಿಲಂಬಿತ ಮಿಶ್ರಣದಲ್ಲಿರ್ತಕ್ಕಂಥ ಘಟಕವನ್ನು ಬರಿಗಣ್ಣಿಂದ ಗುರುತಿಸಲು ಸಾಧ್ಯ ಆಗ್ತದೆ. ಇನ್ನು ಮೂರನೇ ವ್ಯತ್ಯಾಸ, ಕಲೀಲದ ಘಟಕಗಳು ಬೆಳಕಿನ ಕಿರಣಗಳನ್ನು ಚದುರಿಸ್ತಾವು. ದ್ರಾವಣದ ಘಟಕಗಳು ಬೆಳಕಿನ ಕಿರಣಗಳನ್ನು ಚದುರಿಸುವುದಿಲ್ಲ. ನಿಲಂಬಿತ ಮಿಶ್ರಣದ ಘಟಕಗಳು ಬೆಳಕಿನ ಕಿರಣಗಳನ್ನು ಚದುರಿಸ್ತಾವು. ಇನ್ನು ಕಲೀಲಗಳನ್ನು ಅಲುಗಾಡಿಸದೆ ಬಿಟ್ಟಾಗ ಘಟಕಗಳು ತಳ ಸೇರುವುದಿಲ್ಲ. ದ್ರಾವಣವನ್ನು ಅಲುಗಾಡಿಸದೆ ಇಟ್ಟಾಗ ಘಟಕಗಳು ತಳ ಸೇರುವುದಿಲ್ಲ. ಆದರೆ ನಿಲಂಬಿತ ಮಿಶ್ರಣವನ್ನು ಅಲುಗಾಡಿಸಿದ ಘಟಕಗಳು ತಳ ಸೇರ್ತಾವು. ಲಾಸ್ಟ್ ಘಟಕ, ಕಲ್ಲಿಲ್ಲದ ಘಟಕವನ್ನು ಸೋಸುವಿಕೆ ವಿಧಾನದಿಂದ ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ದ್ರಾವಣದ ಘಟಕವನ್ನು ಸೋಸುವಿಕೆಯಿಂದ ಪ್ರತ್ಯೇಕಿಸಲು ಸಾಧ್ಯ ಇಲ್ಲ. ಆದರೆ ನಿಲಂಬಿತ ಮಿಶ್ರಣ ಘಟಕವನ್ನು ಸೋಸುವಿಕೆ ವಿಧಾನದಿಂದ ನಾವು ಸುಲಭವಾಗಿ ಪ್ರತ್ಯೇಕಿಸಬಹುದಾಗಿದೆ. ಇನ್ನು ದ್ರಾವಣದ ಸಾರತೆಯ ಮೇಲೆ ಇರ್ತಕ್ಕಂಥ ಒಂದು ಸಮಸ್ಯೆ ಇಲ್ಲಿದೆ. ಒಂದು ಪರ್ಯಾಪ್ತ ದ್ರಾವಣವನ್ನು ತಯಾರಿಸಲು 36 ಗ್ರಾಂ ಸೋಡಿಯಂ ಕ್ಲೋರೈಡನ್ನು 100 ಗ್ರಾಂ ನೀರಿನಲ್ಲಿ 293 ಕೆಲ್ವಿನ್ ತಾಪದಲ್ಲಿ ವಿಲೀನಗೊಳಿಸಬೇಕು. ಇದೇ ತಾಪದಲ್ಲಿ ಆ ದ್ರಾವಣದ ಸಾರತೆಯನ್ನು ಕಂಡುಹಿಡಿಯಿರಿ. ದ್ರಾವ್ಯದ ರಾಶಿ 36 ಗ್ರಾಂ, ದ್ರಾವಕದ ರಾಶಿ 100 ಗ್ರಾಂ, ದ್ರಾವಣದ ರಾಶಿ ಈಕ್ವಲ್ ಟು 100 ಗ್ರಾಂ ಪ್ಲಸ್ 36 ಗ್ರಾಂ ಕೂಡಿಸಿದ್ರೆ 136 ಗ್ರಾಂ ಆಗ್ತದೆ. ಇನ್ನು ದ್ರಾವಣದ ಸಾರತೆ ಈಕ್ವಲ್ ಟು ದ್ರಾವ್ಯದ ಸಾರತೆ ಡಿವೈಡ್ ಬೈ ದ್ರಾವಣದ ಸಾರತೆ ಇಂಟು 100, ಅಂದ್ರೆ 36 ಡಿವೈಡ್ ಬೈ 136 ಇಂಟು 100 ಮಾಡಿದಾಗ 26.47% ಆಗ್ತದೆ. ಈ ಕೆಳಗಿನವುಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳೆಂದು ವಿಂಗಡಿಸಿ. ಮರಗಳನ್ನು ಕಡಿಯುವುದು ಇದು ಯಾವ ಬದಲಾವಣೆ? ಮರಗಳನ್ನು ಕಡಿಯುವುದು ಇದು ಭೌತ ಬದಲಾವಣೆ. ಹೆಂಚಿನಲ್ಲಿ ಬೆಣ್ಣೆಯನ್ನು ಕರಗಿಸುವುದು, ಹೆಂಚಿನಲ್ಲಿ ಬೆಣ್ಣೆಯನ್ನು ಕರಗಿಸುವುದು ಇದು ಯಾವ ಬದಲಾವಣೆ? ಇದು ಭೌತ ಬದಲಾವಣೆ. ತುಕ್ಕು ಹಿಡಿಯುತ್ತಿರುವ ಅಲಮಾರು ಇದು ರಾಸಾಯನಿಕ ಬದಲಾವಣೆ. ನೀರನ್ನು ಕುದಿಸಿ ಆವಿಯಾಗಿಸುವುದು, ನೀರನ್ನು ಕುದಿಸಿ ಆವಿಯಾಗಿಸುವುದು ಇದು ಭೌತ ಬದಲಾವಣೆ. ನೀರಿನಲ್ಲಿ ವಿದ್ಯುತ್ ಪ್ರವಾಹವನ್ನು ಹಾಯಿಸುವುದು ಮತ್ತು ನೀರನ್ನು ಆಕ್ಸಿಜನ್ ಹೈಡ್ರೋಜನ್ಗಳಾಗಿ ವಿಭಜಿಸುವುದು ಇದು ರಾಸಾಯನಿಕ ಬದಲಾವಣೆ. ನೀರಿನಲ್ಲಿ ಸಾಮಾನ್ಯ ಉಪ್ಪನ್ನು ವಿಲೀನಗೊಳಿಸುವುದು ಇದು ಭೌತ ಬದಲಾವಣೆ. ಕಚ್ಚಾ ಹಣ್ಣುಗಳಿಂದ ರಸಾಯನ ಮಾಡುವುದು ಇದು ಭೌತ ಬದಲಾವಣೆ. ಕಾಗದ ಮತ್ತು ಮರವನ್ನು ದಹಿಸುವುದು, ದಹನ ಕ್ರಿಯೆ ಯಾವಾಗಲೂ ರಾಸಾಯನಿಕ ಬದಲಾವಣೆ ಆಗಿರ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಮುಂದೆ ಅಭ್ಯಾಸದ ಕೊನೆಯಲ್ಲಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೋತ್ತರ ನೋಡೋಣ. ಇದರಲ್ಲಿ ಮೊದಲನೇದು, ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ. ದ್ರಾವಣ, ದ್ರಾವಕ, ದ್ರಾವ್ಯ, ವಿಲೀನ, ಕರಗುವ, ಕರಗದ, ಶೋಧಿತ ಮತ್ತು ಶೇಷ ಪದಗಳನ್ನು ಬಳಸಿ. ಕುದಿಯುತ್ತಿರುವ ನೀರಿನಲ್ಲಿ ಸೂಕ್ತ ಪ್ರಮಾಣದ ಸಕ್ಕರೆಯನ್ನು ಹಾಕಿದಾಗ ಅದು ನೀರಿನಲ್ಲಿ ಕರಗ್ತದೆ. ನಂತರ ಅದಕ್ಕೆ ಚಹಾ ಪುಡಿಯನ್ನು ಹಾಕಿದಾಗ ಅದರಲ್ಲಿರುವ ಸಾರವು ನೀರಿನಲ್ಲಿ ವಿಲೀನಗೊಳ್ತದೆ. ನಂತರ ಹಾಲನ್ನು ಬೆರೆಸಬೇಕು. ಈ ಮಿಶ್ರಣವನ್ನು ಸೋಸಿದಾಗ ದೊರೆಯುವ ಚಹಾ ಶೋಧಿತ ವಸ್ತು ಹಾಗೂ ಉಳಿಯುವ ಚಹಾ ಪುಡಿ ಶೇಷವಾಗಿರ್ತದೆ. ಮುಂದಿನ ಪ್ರಶ್ನೆ, ಪ್ರಜ್ಞಾ ವಿವಿಧ ತಾಪಮಾನಗಳಲ್ಲಿ ಮೂರು ವಿವಿಧ ವಸ್ತುಗಳ ಕರಗುವಿಕೆಯನ್ನು ಪರೀಕ್ಷಿಸಿದಳು ಮತ್ತು ಕೆಳಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಸಂಗ್ರಹಿಸಿದಳು. ಪರ್ಯಾಪ್ತ ದ್ರಾವಣವಾಗಲು 100 ಗ್ರಾಂ ನೀರಿನಲ್ಲಿ ವಿಲೀನವಾಗುವ ವಸ್ತುವಿನ ಗ್ರಾಮಗಳನ್ನು ಕೆಳಗಿನ ಕೋಷ್ಟಕ ಕೊಟ್ಟಿದ್ದರು. ವಿಲೀನಗೊಳಿಸುವ ವಸ್ತುಗಳು ಇಲ್ಲಿ ತಾಪಮಾನ ಕೊಟ್ಟಿದ್ದರು. 283 ತಾಪಮಾನ, 293, 313, 333, 353 ತಾಪಮಾನಗಳಲ್ಲಿ potassium nitrate, sodium chloride, potassium chloride, ammonium chloride ವಿಲೀನತೆಯನ್ನು ಕೊಟ್ಟಿದ್ದರು. ಇದರ ಮೇಲೆ ಪ್ರಶ್ನೆಯನ್ನು ಕೇಳಿದರು. ಮೊದಲನೇದು, 313 ಕೆಲ್ವಿನ್ ತಾಪಮಾನದಲ್ಲಿ 50 ಗ್ರಾಂ ನೀರಿನಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ ಪರ್ಯಾಪ್ತ ದ್ರಾವಣ ಉತ್ಪಾದಿಸಲು ಎಷ್ಟು ರಾಶಿ ಪೊಟ್ಯಾಷಿಯಂ ನೈಟ್ರೇಟ್ನ ಅವಶ್ಯಕತೆ ಅದ? ಕೋಷ್ಟಕ ಪ್ರಕಾರ 100 ಗ್ರಾಂ ನೀರಿನಲ್ಲಿ 62 ಗ್ರಾಂ ಪೊಟ್ಯಾಷಿಯಂ ನೈಟ್ರೇಟ್ ವಿಲೀನಗೊಳ್ಳಬೇಕು. ಅದರಿಂದ 50 ಗ್ರಾಂ ನೀರಿನಲ್ಲಿ 31 ಗ್ರಾಂ ಪೊಟ್ಯಾಷಿಯಂ ನೈಟ್ರೇಟ್ ವಿಲೀನಗೊಳ್ಳಬೇಕಾಗ್ತದೆ. ಬಿ ಪ್ರಶ್ನೆ, ಪ್ರಜ್ಞಾ 353 ಕೆಲ್ವಿನ್ನಲ್ಲಿ ನೀರಿನಲ್ಲಿ ಪೊಟ್ಯಾಷಿಯಂ ಕ್ಲೋರೈಡ್ ಪರ್ಯಾಪ್ತ ದ್ರಾವಣ ತಯಾರಿಸಿದಳು ಮತ್ತು ದ್ರಾವಣವನ್ನು ಕೊಠಡಿಯ ತಾಪಮಾನಕ್ಕೆ ತಂಪಾಗಲು ಬಿಟ್ಟಳು. ದ್ರಾವಣ ತಂಪಾದಂತೆಲ್ಲ ಅವಳು ಏನನ್ನು ಗಮನಿಸಬಹುದು? ವಿವರಿಸಿ. ದ್ರಾವಣದ ಸಾರತೆಯು ತಾಪ ಕಡಿಮೆಯಾದಂತೆ ಕಡಿಮೆ ಆಗ್ತದೆ. ಆದ್ದರಿಂದ ದ್ರಾವಣ ತಂಪಾದಂತೆ ಹೆಚ್ಚಿನ ದ್ರಾವ್ಯ ತಳಭಾಗದಲ್ಲಿ ಸಂಗ್ರಹವಾಗ್ತದೆ. ಇನ್ನು 293 ಕೆಲ್ವಿನ್ ತಾಪದಲ್ಲಿ ಪ್ರತಿಯೊಂದು ಉಪ್ಪಿನ ವಿಲೀನತೆಯನ್ನು ಕಂಡುಹಿಡಿಯಿರಿ. ಈ ದ್ರಾವಣದಲ್ಲಿ ಯಾವ ಲವಣ ಗರಿಷ್ಠ ವಿಲೀನತೆಯನ್ನು ಹೊಂದಿರ್ತದೆ? Potassium nitrate 32 gram, sodium chloride 36 gram, potassium chloride 35 gram, ammonium chloride 37 gram. ಅಂದರೆ 293 ಕೆಲ್ವಿನ್ ತಾಪದಲ್ಲಿ ಅಮೋನಿಯಂ ಕ್ಲೋರೈಡ್ 37 ಗ್ರಾಂ ಲವಣ ಗರಿಷ್ಠ ವಿಲೀನತೆಯನ್ನು ಹೊಂದಿರ್ತದೆ. ಇನ್ನು ಲವಣದ ವಿಲೀನತೆಯ ಮೇಲೆ ತಾಪದ ಬದಲಾವಣೆ ಪರಿಣಾಮ ಏನು? ಲವಣದ ವಿಲೀನತೆಯು ತಾಪ ಹೆಚ್ಚಾದಂತೆ ಹೆಚ್ಚಾಗ್ತದೆ.
ಈ ಕೆಳಗಿನವುಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಪರ್ಯಾಪ್ತ ದ್ರಾವಣ. ನಿರ್ದಿಷ್ಟ ತಾಪದಲ್ಲಿ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ದ್ರಾವಕವನ್ನು ಕರಗಿಸಿಕೊಂಡ ಅಂತಹ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಅಂತ ಕರೆಯಲಾಗ್ತದೆ. ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀರಿನಲ್ಲಿರುವ ಬೀಕರ್ನಲ್ಲಿ ಒಂದು ಚಮಚ ಉಪ್ಪನ್ನು ಹಾಕಿದಾಗ ಅದು ನೀರಿನಲ್ಲಿ ವಿಲೀನವಾಗುತ್ತದೆ. ಹೀಗೆ ಉಪ್ಪನ್ನು ಸೇರಿಸುವುದರಿಂದ ಮುಂದುವರಿಸಿದಾಗ ನೀರು ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಬಹುದಾದಷ್ಟು ಉಪ್ಪನ್ನು ಕರಗಿಸಿಕೊಂಡು ನಂತರ ಬೀಕರ್ನ ತಳಭಾಗದಲ್ಲಿ ಉಪ್ಪು ಕರಗದೆ ಹಾಗೆ ಉಳಿಯುತ್ತದೆ. ಈ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಅಂತ ಕರೀತಾರೆ. ಇನ್ನು ಶುದ್ಧ ವಸ್ತು. ವಸ್ತುವಿನಲ್ಲಿರುವ ಘಟಕಗಳನ್ನು ಯಾವುದೇ ಭೌತಿಕ ವಿಧಾನದಿಂದ ಪ್ರತ್ಯೇಕಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ಶುದ್ಧ ವಸ್ತು ಅಂತ ಕರೀತಾರೆ. ಉದಾಹರಣೆಗೆ ಧಾತು ಮತ್ತು ಸಂಯುಕ್ತಗಳು. ಕಲೀಲ. ಇದೊಂದು ಅಸಮರೂಪ ಮಿಶ್ರಣವಾಗಿದ್ದು ಮಿಶ್ರಣದ ಘಟಕಗಳು ಬರಿಗಣ್ಣಿಗೆ ಕಾಣದಷ್ಟು ಚಿಕ್ಕದಾಗಿರ್ತವು ಹಾಗೂ ಬೆಳಕಿನ ಕಿರಣಗಳನ್ನು ಚದುರಿಸುವಷ್ಟು ದೊಡ್ಡದಾಗಿರ್ತವು. ಉದಾಹರಣೆಗೆ ಹಾಲು ಮತ್ತು ಸಕ್ಕರೆ, ಹಾಲು ಮತ್ತು ರಕ್ತ. ಇನ್ನು ನಿಲಂಬನ ಅಂದ್ರೆ ಏನು? ಇದೊಂದು ಅಸಮರೂಪ ಮಿಶ್ರಣವಾಗಿದ್ದು ಮಿಶ್ರಣದ ಘಟಕಗಳು ಬರಿಗಣ್ಣಿಗೆ ಕಾಣಿಸ್ತಾವು ಮತ್ತು ಅಲುಗಾಡಿಸದೆ ಇಟ್ಟಾಗ ಸ್ವಲ್ಪ ಸಮಯದ ನಂತರ ತಳ ಸೇರ್ತಾವು. ಉದಾಹರಣೆಗೆ ಮಣ್ಣು ಮಿಶ್ರಿತ ನೀರು. ಕೆಳಗಿನವುಗಳನ್ನು ಪ್ರತಿಯೊಂದನ್ನು ಸಮರೂಪ ಅಥವಾ ಅಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಸೋಡಾ ನೀರು, ಮರ, ಗಾಳಿ, ಮಣ್ಣು, ವಿನೆಗರ್, ಸೋಸಿದ ಟೀ. ಇದರಲ್ಲಿ ಸಮರೂಪ ಮಿಶ್ರಣಗಳು ಸೋಡಾ ನೀರು, ಗಾಳಿ, ವಿನೆಗರ್, ಸೋಸಿದ ಟೀ. ಅಸಮರೂಪ ಮಿಶ್ರಣ ಮರ ಮತ್ತು ಮಣ್ಣು. ಐದನೇ ಪ್ರಶ್ನೆ, ನಿಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ? ಸಾಮಾನ್ಯ ಒತ್ತಡದಲ್ಲಿ ದ್ರವವು 100 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಕುದಿಯಲು ಪ್ರಾರಂಭಿಸಿದರೆ ಅದು ಶುದ್ಧ ನೀರು ಎಂದು ದೃಢೀಕರಿಸಲಾಗ್ತದೆ. ಏಕೆಂದರೆ ಶುದ್ಧ ವಸ್ತುಗಳು ಸ್ಥಿರವಾದ ಕುದಿಯುವ ಬಿಂದುವನ್ನು ಹೊಂದಿರ್ತವು. ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರ್ತಾವು? ಮಂಜುಗಡ್ಡೆ, ಹಾಲು, ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ, ಇಟ್ಟಿಗೆ, ಮರ, ಗಾಳಿ. ಇಲ್ಲಿ ಶುದ್ಧ ವಸ್ತುಗಳು ಕಬ್ಬಿಣ, ಹೈಡ್ರೋಕ್ಲೋರಿಕ್ ಆಮ್ಲ, ಕ್ಯಾಲ್ಸಿಯಂ ಆಕ್ಸೈಡ್, ಪಾದರಸ. ಇನ್ನು ಏಳನೇ ಪ್ರಶ್ನೆ, ಕೆಳಗಿನ ಮಿಶ್ರಣಗಳ ನಡುವಿನ ದ್ರಾವಕಗಳನ್ನು ಗುರುತಿಸಿ. ಮಣ್ಣು, ಸಮುದ್ರ ನೀರು, ಗಾಳಿ, ಕಲ್ಲಿದ್ದಲು, ಸೋಡಾ ನೀರು. ಇಲ್ಲಿ ದ್ರಾವಕಗಳು ಸಮುದ್ರದ ನೀರು, ಗಾಳಿ, ಸೋಡಾ ನೀರು. ಎಂಟನೇ ಪ್ರಶ್ನೆ, ಈ ಕೆಳಗಿನ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ? ಉಪ್ಪಿನ ದ್ರಾವಣ, ಹಾಲು, ತಾಮ್ರ ಸಲ್ಫೇಟ್ ದ್ರಾವಣ, ಪಿಷ್ಟದ ದ್ರಾವಣ. ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುವ ಮಿಶ್ರಣಗಳು ಹಾಲು, ಪಿಷ್ಟದ ದ್ರಾವಣ.
ಕೆಳಗಿನವುಗಳನ್ನು ಧಾತುಗಳು, ಸಂಯುಕ್ತಗಳು, ಮಿಶ್ರಣಗಳೆಂದು ವರ್ಗೀಕರಿಸಿ. ಸೋಡಿಯಂ, ಮಣ್ಣು, ಸಕ್ಕರೆ ದ್ರಾವಣ, ಬೆಳ್ಳಿ, ಕ್ಯಾಲ್ಸಿಯಂ ಕಾರ್ಬೋನೇಟ್, ಸೀಸ, ಸಿಲಿಕಾನ್, ಕಲ್ಲಿದ್ದಲು, ಗಾಳಿ, ಸಾಬೂನು, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ರಕ್ತ. ಇದರಲ್ಲಿರ್ತಕ್ಕಂಥ ಧಾತುಗಳು ಸೋಡಿಯಂ, ಬೆಳ್ಳಿ, ಸೀಸ, ಸಿಲಿಕಾನ್. ಸಂಯುಕ್ತಗಳು calcium carbonate, methane, carbon dioxide. ಮಿಶ್ರಣಗಳು ಮಣ್ಣು, ಸಕ್ಕರೆ ದ್ರಾವಣ, ಕಲ್ಲಿದ್ದಲು, ಗಾಳಿ, ರಕ್ತ. ಈ ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಬದಲಾವಣೆ? ಸಸ್ಯದ ಬೆಳವಣಿಗೆ, ಕಬ್ಬಿನ ತೂಕು ಹಿಡಿಯುವಿಕೆ, ಮಣ್ಣು ಮತ್ತು ಕಬ್ಬಿಣದ ಪುಡಿ ಬೆರೆಸುವಿಕೆ, ಆಹಾರವನ್ನು ಬೇಯಿಸುವುದು, ಆಹಾರ ಜೀರ್ಣಿಸುವಿಕೆ, ನೀರಿನ ಘನೀಕರಣ, ಮೇಣದ ದಹನ. ಇಲ್ಲಿ ರಾಸಾಯನಿಕ ಬದಲಾವಣೆ ಯಾವತ್ತಂದ್ರೆ ಸಸ್ಯದ ಬೆಳವಣಿಗೆ, ಕಬ್ಬಿನ ತುಕ್ಕು ಹಿಡಿಯುವಿಕೆ, ಆಹಾರವನ್ನು ಬೇಯಿಸುವುದು, ಆಹಾರ ಜೀರ್ಣಿಸುವುದು, ಮೇಣದ ದಹನ ಕ್ರಿಯೆ, ಇವೆಲ್ಲ ರಾಸಾಯನಿಕ ಬದಲಾವಣೆಗಳಾಗ್ತಾವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭ್ಯಾಸದ ಮಧ್ಯದ ಮತ್ತು ಕೊನೆಯ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.